ನಾಗಮಂಗಲ ಪಟ್ಟಣದಲ್ಲಿ ಸಾಮೂಹಿಕ ಅಷ್ಟಗಣಪತಿ ವಿಸರ್ಜನಾ ಸಂಭ್ರಮಾಚರಣೆ. ನಾಗಮಂಗಲ ಪಟ್ಟಣದಲ್ಲಿ ಸಾಮೂಹಿಕ ಗಣಪತಿ ವಿಸರ್ಜನೆ ಬಹಳ ಸಡಗರ ಹಾಗೂ ಸಂಭ್ರಮದಿಂದ ಅದ್ದೂರಿಯಾಗಿ ಜರುಗಿತು. ಗಣಪನ ವಿಸರ್ಜನಾ ಮಹೋತ್ಸವ ಸಂಭ್ರಮಕ್ಕೆ ಸಚಿನ್ ಚೆಲುವರಾಯಸ್ವಾಮಿ, ಮಂಡ್ಯ ಜಿಲ್ಲಾ ಅಡಿಷನಲ್ ಎಸ್ಪಿ ತಿಮ್ಮಯ್ಯ ಹಾಗೂ ನಾಗಮಂಗಲ ಡಿವೈಎಸ್ಪಿ ಚೆಲುವರಾಜು, ಸಿಪಿಐ ನಿರಂಜನ್ ಚಾಲನೆ ನೀಡಿದರು. ಕಳೆದ ಬಾರಿ ಬದರಿಕೊಪ್ಪಲು ಗ್ರಾಮದ ಗಣೇಶ ಮೂರ್ತಿ ವಿಸರ್ಜನೆ ಮಹೋತ್ಸವ ಸಂದರ್ಭದಲ್ಲಿ ಕೋಮುಗಲಭೆ ಸಂಭವಿಸಿದ್ದ ಹಿನ್ನೆಲೆಯಲ್ಲಿ ಈ ಬಾರಿ ಸುಮಾರು 600ಕ್ಕೂ ಅಧಿಕ ಪೊಲೀಸ್ ಸಿಬ್ಬಂದಿಗಳು, ಮಿಲಿಟರಿ ಅರೆಪಡೆ ಹಾಗೂ ಡ್ರೋನ್ ಕ್ಯಾಮೆರಾಗಳು, ಗುಪ್ತಚರ ಇಲಾಖೆ ಸಿಬ್ಬಂದಿಗಳು ಮತ್ತು ಆಯಕಟ್ಟಿನ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿರುವುದು ವಿಶೇಷವಾಗಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಪಟ್ಟಣದ ವ್ಯಾಪ್ತಿಯ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಲಾಗಿತ್ತು. ಪಟ್ಟಣದ ಟಿಬಿ ಬಡಾವಣೆಯಲ್ಲಿರುವ ಗಣೇಶ ದೇವಾಲಯದಲ್ಲಿ ಮುಂಜಾನೆಯಿಂದಲೇ ಹೋಮ ಹವನ, ಪ್ರಸಾದ ವಿನಿಯೋಗ ಮಾಡಲಾಯಿತು. ಸಾಮೂಹಿಕ ಗಣಪತಿ ವಿಸರ್ಜನೆಯಲ್ಲಿ ಬದರಿಕೊಪ್ಪಲು ಗ್ರಾಮದ ಗಜಪಡೆ ಯುವಕರ ಬಳಗ, ಗಣೇಶ ಗೂಳಿ ಬಾಯ್ಸ್, ಪೌರಕಾರ್ಮಿಕರ ಕಾಲೋನಿ ನಾಗಮಂಗಲ, ಕರುನಾಡ ವಿನಾಯಕರ ಬಳಗ ಕೆ ಮಲ್ಲೇನಹಳ್ಳಿ, ಬಬ್ರುವಾಹನ ಯುವಕರ ಬಳಗ ಗಾಣಿಗರ ಬೀದಿ, ಶ್ರೀರಾಮಸೇನೆ ಯುವಕರ ಬಳಗ ಗಾಣಿಗರ ಬೀದಿ, ಬಿಸಿಲು ಮಾರಮ್ಮ ಭೀಮಸೇನೆ ಯುವಕರ ಬಳಗ ಎಕೆ ಕಾಲೋನಿ ಮೈಸೂರು ರಸ್ತೆ, ಟೀಮ್ ಕೆಂಪೇಗೌಡ ಗೆಳೆಯರ ಬಳಗ ಸಾರೆ ಮೇಗಲಕೊಪ್ಪಲು, ಸ್ನೇಹಜೀವಿ ಗೆಳೆಯರ ಬಳಗ ಉಪಾರಹಳ್ಳಿ. ಸಾಲು ಸರದಿ ಸಾಲಿನಲ್ಲಿ ಪಟ್ಟಣದ ಟಿಬಿ ಬಡಾವಣೆಯಿಂದ ಹೊರಟು ಪಟ್ಟಣದ ರಾಜಬೀದಿಗಳಲ್ಲಿ ಗಜರಾಜನ ಗಾಂಭೀರ್ಯ ಸಾಗಿ ಮಂಡ್ಯ ಸರ್ಕಲ್ ಮಾರ್ಕೆಟ್ ರಸ್ತೆ ಮೂಲಕ ಸಾಗಿ ಹಂಪೆ ಅರಸನ ಕೊಳದಲ್ಲಿ ರಾತ್ರಿ ಕ್ರೇನ್ ಮೂಲಕ ಗಣೇಶ ಮೂರ್ತಿಗಳನ್ನು ವಿಸರ್ಜನೆ ಮಾಡಲಾಯಿತು. ಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ನಗಾರಿ ಕುಣಿತ, ಡೊಳ್ಳು ಕುಣಿತ, ಪೂಜಾ ಕುಣಿತ ಕಣ್ಮನ ಸೆಳೆಯಿತು. ಡೊಳ್ಳು ಬಡಿತದ ಶಬ್ದಕ್ಕೆ ಯುವಕ ಯುವತಿಯರು ಕುಣಿದು ಕುಪ್ಪಳಿಸಿ ಮನಸೂರೆಗೊಂಡರು. ಅಹಿತಕರ ಘಟನೆ ನಡೆಯದಂತೆ ಮುಂಜಾಗ್ರತಾ ಕ್ರಮವಾಗಿ ಪಟ್ಟಣದ ನಾಲ್ಕು ಮೂಲೆಗಳಲ್ಲೂ ಪೊಲೀಸ್ ಚೌಕಿ ನಿರ್ಮಿಸಿ ಪಟ್ಟಣದ ಒಳ ಮತ್ತು ಹೊರ ಪ್ರವೇಶ ಮಾಡುವ ವಾಹನಗಳನ್ನು ತಪಾಸಣೆ ಮಾಡಿದರು. ಈ ಸಂದರ್ಭದಲ್ಲಿ Mandya SP Mallikarjuna Baladandi, additional SP Thimmaiah, DYSP Chaluvaraju, CPI Niranjan, Rajendra, Ravikumar, Maruti ಹಾಗೂ ಇತರ ಪೊಲೀಸ್ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಹಾಗೂ ಹಿರಿಯ ಪೊಲೀಸ್ ಸಿಬ್ಬಂದಿಗಳು ಸ್ಥಳದಲ್ಲೇ ಖುದ್ದು ಮೊಕ್ಕಾಂ ಹೂಡಿದ್ದಾರೆ.